ಕನ್ನಡ ಮಾತನಾಡದೆ SBI ಮಹಿಳಾ ಅಧಿಕಾರಿ ದರ್ಪ ತೋರಿದ್ದಾರೆ. ಆಕೆಯ ಉದ್ದಟತನಕ್ಕೆ ಈಗ ವರ್ಗಾವಣೆಯ ಶಿಕ್ಷೆ. SBI bank ಆಡಳಿತ ಮಂಡಳಿ ಆಕೆಯನ್ನ ವರ್ಗಾವಣೆಗೊಳಿಸಿ ಆದೇಶವನ್ನ ಹೊರಡಿಸಿದೆ. ಪ್ರಿಯಾಂಕಾ ಟ್ರಾನ್ಸ್ಫರ್ ಮಾಡಿ SBI ಆದೇಶ ಹೊರಡಿಸಿದೆ. ಎಸ್ಬಿಐನ ಜನರಲ್ ಮ್ಯಾನೇಜರ್ ಸುಶೀಲ್ ಆದೇಶವನ್ನ ಹೊರಡಿಸಿದ್ದಾರೆ. ಚಂದಾಪುರದ SBI ಶಾಖೆಯಲ್ಲಿ ಗ್ರಾಹಕರ ಜೊತೆ ಅಸಭ್ಯವಾಗಿ ವರ್ತಿಸಿದ್ದಲ್ಲದೆ ಕನ್ನಡ ಮಾತನಾಡಲ್ಲ, ಏನು ಬೇಕಾದರೂ ಮಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಮಾತನಾಡಿದಂತಹ ಪ್ರಿಯಾಂಕಾಗೆ ಈಗ ವರ್ಗಾವಣೆಯ ಶಿಕ್ಷೆ. SBI ಬ್ಯಾಂಕ್ನ ಆಡಳಿತ ಮಂಡಳಿ ಪ್ರಿಯಾಂಕಾಳನ್ನ ವರ್ಗಾವಣೆಗೊಳಿಸಿ ಆದೇಶ ಹೊರಡಿಸಿದೆ. ಮತ್ತೊಂದು ಕಡೆ ಕನ್ನಡ ಪರ ಹೋರಾಟಗಾರರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಆನೇಕಲ್ನ ಚಂದಾಪುರ SBI ಶಾಖೆಯ ಮುಂಭಾಗದಲ್ಲಿ ಕನ್ನಡ ಪರ ಸಂಘಟನೆಗಳಿಂದ ಪ್ರತಿಭಟನೆ ಆಗ್ತಾ ಇದೆ, ಘೋಷಣೆಗಳನ್ನ ಕೂಗ್ಲಾಗ್ತಾ ಇದೆ. ಆಕೆಯ ಉದ್ದಟತನಕ್ಕೆ ಈಗ ವರ್ಗಾವಣೆಯ ಶಿಕ್ಷೆ. SBI bank ಆಡಳಿತ ಮಂಡಳಿ ಆಕೆಯನ್ನ ವರ್ಗಾವಣೆಗೊಳಿಸಿ ಆದೇಶವನ್ನ ಹೊರಡಿಸಿದೆ. ಪ್ರಿಯಾಂಕಾ ಟ್ರಾನ್ಸ್ಫರ್ ಮಾಡಿ SBI ಆದೇಶ ಹೊರಡಿಸಿದೆ. ಎಸ್ಬಿಐನ ಜನರಲ್ ಮ್ಯಾನೇಜರ್ ಸುಶೀಲ್ ಆದೇಶವನ್ನ ಹೊರಡಿಸಿದ್ದಾರೆ. ಚಂದಾಪುರದ SBI ಶಾಖೆಯಲ್ಲಿ ಗ್ರಾಹಕರ ಜೊತೆ ಅಸಭ್ಯವಾಗಿ ವರ್ತಿಸಿದ್ದಲ್ಲದೆ ಕನ್ನಡ ಮಾತನಾಡಲ್ಲ, ಏನು ಬೇಕಾದರೂ ಮಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಮಾತನಾಡಿದಂತಹ ಪ್ರಿಯಾಂಕಾಗೆ ಈಗ ವರ್ಗಾವಣೆಯ ಶಿಕ್ಷೆ. SBI ಬ್ಯಾಂಕ್ನ ಆಡಳಿತ ಮಂಡಳಿ ಪ್ರಿಯಾಂಕಾಳನ್ನ ವರ್ಗಾವಣೆಗೊಳಿಸಿ ಆದೇಶ ಹೊರಡಿಸಿದೆ. ಮತ್ತೊಂದು ಕಡೆ ಕನ್ನಡ ಪರ ಹೋರಾಟಗಾರರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಆನೇಕಲ್ನ ಚಂದಾಪುರ SBI ಶಾಖೆಯ ಮುಂಭಾಗದಲ್ಲಿ ಕನ್ನಡ ಪರ ಸಂಘಟನೆಗಳಿಂದ ಪ್ರತಿಭಟನೆ ಆಗ್ತಾ ಇದೆ, ಘೋಷಣೆಗಳನ್ನ ಕೂಗ್ಲಾಗ್ತಾ ಇದೆ.
ಇದು Asianet news network ಪ್ರಸ್ತುತಿ.